ನಮಸ್ಕಾರ ಸ್ನೇಹಿತರೆ, Hoodie Boy ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಮೊನ್ನೆ ಪ್ರವಾಸಿಗರ ಮೇಲೆ ನಡೆದಿದ್ದಂತ ಈ ಭೀಕರ ಉಗ್ರ ದಾಳಿ ಏನಿದೆ, ಈ ಘಟನೆಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ಹಲವಾರು ಬೆಳವಣಿಗೆಗಳು ಕೂಡ ನಡೆದಿದೆ. ಇಂಡಿಯಾ ಪಾಕಿಸ್ತಾನ ಯುದ್ಧ ಎಲ್ಲಿ ನಡೆಯಿತು ಅನ್ನೋ ಭೀಕರತೆ ಕೂಡ ಇದೀಗ ಬರ್ತಾ ಇದೆ. ಇನ್ನು ಈ ಬಗ್ಗೆ ಬಿಹಾರದಲ್ಲಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು, ಯಾರ್ಯಾರು ಈ ಉಗ್ರರಿಗೆ ಬೆಂಬಲವನ್ನ ನೀಡಿದ್ದಾರೋ, ಯಾರ್ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಅವರ ಈ ಅಳಿದುಳಿದ ಜಾಗಗಳೇನಿದೆ ಅವುಗಳನ್ನೆಲ್ಲ ಮಣ್ಣಿನಲ್ಲಿ ಹೂತಾಕೋ ಕಾಲ ಬಂದಿದೆ ಅಂತ ಭಯಂಕರವಾಗಿ ಆರ್ಭಟಿಸಿದ್ದಾರೆ. ಉಗ್ರರನ್ನ ಅವರು ಯೋಚನೆ ಮಾಡಿರದ ರೀತಿಯಲ್ಲಿ ಹೊಡೆದಾಕ್ತೀವಿ, ಅವರಿಗೆ ಆ ರೀತಿ ಪಾಠ ಕಲಿಸ್ತೀವಿ ಅಂತ ಪ್ರಧಾನಿ ಮೋದಿ ಅವರು ಭಯಂಕರ ರೀತಿಯಲ್ಲಿ ಮಾತನಾಡಿದ್ದಾರೆ. ಮೋದಿ ಅವರು ಯೂಶಲಿ ಯಾವುದೇ ಸ್ಪೀಚ್ ಇರಲಿ ಅಥವಾ ಬೇರೆ ಯಾವ್ದಾದ್ರು ದೇಶದ ನಾಯಕರ ಜೊತೆ ಮಾತನಾಡೋ ಟೈಮಲ್ಲಿ ಕೂಡ ಇಂಗ್ಲಿಷ್ ಅನ್ನ ಅಷ್ಟಾಗಿ ಯೂಸ್ ಮಾಡೋದಿಲ್ಲ. ಆದ್ರೆ ಬಿಹಾರದಲ್ಲಿ ನಡೆದ ಈ ಸಮಾವೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಗ್ಲಿಷ್ ನಲ್ಲಿ ಕೂಡ ಮಾತನಾಡಿದ್ದಾರೆ. ಅವರನ್ನೇ ಯಾವ್ಯಾವ ರೀತಿ ಹೊಡೆದಾಕ್ತೀವಿ ಅನ್ನೋದನ್ನ ಇಂಗ್ಲಿಷ್ ನಲ್ಲಿ ಕೂಡ ರಿಪೀಟ್ ಮಾಡಿ ಹೇಳಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಇದೀಗ ಜಮ್ಮು ಕಾಶ್ಮೀರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಇಬ್ಬರು ಭಯೋತ್ಪಾದಕರ ನಿವಾಸಗಳನ್ನ ಭಾರತೀಯ ಸೇನೆ ಧ್ವಂಸ ಮಾಡಿದೆ. ಈ ಉಗ್ರ ದಾಳಿಯಲ್ಲಿ ಆದಿಲ್ ಪ್ರಮುಖ ಪಾತ್ರವನ್ನ ವಹಿಸಿದ್ದ ಎನ್ನಲಾಗಿದ್ದು, ಪಾಕಿಸ್ತಾನದಲ್ಲಿ ಈತ ಭಯೋತ್ಪಾದಕ ದಾಳಿಗೆ ತರಬೇತಿಯನ್ನು ಕೂಡ ಪಡ್ಕೊಂಡಿದ್ದ. 2018ರಲ್ಲಿ ಆದಿಲ್ ಪಾಕಿಸ್ತಾನಕ್ಕೆ ಹೋಗಿದ್ದ ಈ ಟ್ರೈನಿಂಗ್ ಅನ್ನ ತಗೊಳ್ಳೋದಕ್ಕೆ. ಅದಾದ ನಂತರ ಇದೀಗ ಆತನ ಮನೆಯನ್ನ ಭಾರತೀಯ ಸೇನೆ ಕಂಪ್ಲೀಟ್ ಆಗಿ ನಾಶ ಮಾಡಿದೆ. ಅದೇ ರೀತಿಯಾಗಿ ದಕ್ಷಿಣ ಕಾಶ್ಮೀರದಲ್ಲಿರುವ ಮತ್ತೋರ್ವ ಉಗ್ರ, ಈತನ ಹೆಸರು ಆಸಿಫ್ ಶೇಖ್ ಅಂತ, ಇವನ ನಿವಾಸವನ್ನ ಕೂಡ ಭಾರತೀಯ ಸೇನೆ ನಾಶಗೊಳಿಸಿದೆ. ದಕ್ಷಿಣ ಕಾಶ್ಮೀರದ ಬಿಜ್ ಬೆಹರಾದಲ್ಲಿ ಆದಿಲ್ನ ನಿವಾಸವಿತ್ತು. ಪಹಲ್ಗಾಮ್ನ ಉಗ್ರ ದಾಳಿಯಲ್ಲಿ ಇಬ್ಬರು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಈ ಕಾರಣಕ್ಕೆ ಭಾರತೀಯ ಸೇನೆ ಇವರಿಬ್ಬರ ಮನೆಗಳನ್ನ ನಾಶ ಮಾಡಿದೆ. ಈ ದಾಳಿ ನಂತರ ಪಾಕಿಸ್ತಾನದ ಒಳಗೆ ಒಂಥರ ತಲ್ಲಣ ಸೃಷ್ಟಿಯಾಗಿದೆ. ಪಾಕಿಸ್ತಾನದ ಶೇರ್ ಮಾರ್ಕೆಟ್ ಏನಿದೆ ಅದು ಕಂಪ್ಲೀಟ್ ಆಗಿ ಎರಡನೇ ದಿನ ಕೂಡ ಕುಸಿತವನ್ನೇ ಕಂಡಿದೆ. ಪಾಕಿಸ್ತಾನ್ ಸ್ಟಾಕ್ ಎಕ್ಸ್ಚೇಂಜ್ ನ ಪ್ರಮುಖ ಸೂಚ್ಯಂಕವಾದ ಕರಾಚಿ 100 ಇಂಡೆಕ್ಸ್ 2 ದಿನಗಳಲ್ಲಿ ಸುಮಾರು 2754 ಅಂಕಗಳನ್ನ ನಷ್ಟ ಮಾಡಿಕೊಂಡಿದೆ. ಇನ್ನು ಈ ದಾಳಿಗೆ ಪ್ರತೀಕಾರವಾಗಿ ಭಾರತ ಈಗಾಗಲೇ ಪಾಕ್ ಜೊತೆಗಿನ ಎಲ್ಲ ರಾಜತಾಂತ್ರಿಕ ಸಂಬಂಧವನ್ನ ಕಳೆದುಕೊಂಡಿದೆ. ಜೊತೆಗೆ 1960ರಲ್ಲಿ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ನಡೆದ ಸಿಂಧೂ ನದಿ ಒಪ್ಪಂದ ಏನಿತ್ತು ಇದನ್ನ ಸ್ಥಗಿತಗೊಳಿಸಿರುವ ಕುರಿತು ಭಾರತ ಪಾಕಿಸ್ತಾನಕ್ಕೆ ಇದೀಗ ಅಧಿಕೃತವಾಗಿ ಲೆಟರ್ ಬರೆದಿದೆ. ಗುರುವಾರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಿದ್ದಂತ ಈ ಸರ್ವಪಕ್ಷ ಸಭೆಯ ಬಳಿಕ ಭಾರತ ಪಾಕಿಸ್ತಾನಕ್ಕೆ ಔಪಚಾರಿಕ ರಾಜತಾಂತ್ರಿಕ ಟಿಪ್ಪಣಿಯನ್ನ ಕಳಿಸಿದ್ದು, ಸಿಂಧೂ ನದಿ ನೀರು ಹಂಚಿಕೆ ಬಗ್ಗೆ ಮತ್ತು ಅದನ್ನ ಬಳಕೆ ಮಾಡುವ ಬಗ್ಗೆ ಕುರಿತ ಇಂಡಸ್ ಟ್ರೀಟಿ ನಿಲ್ಲಿಸುವ ಬಗ್ಗೆ ಈ ಪತ್ರದಲ್ಲಿ ಬರೆದಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ದಾಳಿಯ ಹಿನ್ನೆಲೆಯಲ್ಲಿ ಭಾರತ ಪಾಕಿಸ್ತಾನದೊಂದಿಗೆ ಏನು ಈ ಕದನ ವಿರಾಮ ಒಪ್ಪಂದ ಮಾಡ್ಕೊಂಡಿತ್ತು, ಇದನ್ನ ಕ್ಯಾನ್ಸಲ್ ಮಾಡೋ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ. ಸರ್ಕಾರಿ ಮೂಲಗಳ ಪ್ರಕಾರ ಭಾರತದ ತೀರ್ಮಾನವು ಪಾಕಿಸ್ತಾನದ ನಿರಂತರ ಉಲ್ಲಂಘನೆ ಮತ್ತು ಗಡಿಭಾಗಗಳಲ್ಲಿ ಉಂಟಾಗ್ತಿರ್ತಕ್ಕಂಥ ಈ ಆತಂಕದ ಪರಿಸ್ಥಿತಿ ಏನಿದೆ ಇದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಈ ರೀತಿಯ ಕ್ರಮಗಳನ್ನ ಕೈಗೊಳ್ಳುವ ಬಗ್ಗೆ ಚಿಂತನೆ ನಡೆಸ್ತಾ ಇದೆ. ಇನ್ನು ಈ ದಾಳಿಗೆ ಸಂಬಂಧಪಟ್ಟಂತೆ ಇಡೀ ವಿಶ್ವ ಈ ಉಗ್ರ ದಾಳಿಯನ್ನ ಖಂಡಿಸ್ತಾ ಇದೆ. ಯಾವ ಧರ್ಮ ಅಥವಾ ಜಾತಿ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಎಲ್ಲರೂ ಕೂಡ ಈ ದಾಳಿಯನ್ನ ಖಂಡಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿಗಂಟ ಪಾಕಿಸ್ತಾನದ ಪ್ರಧಾನಿ ಏನಿದ್ದಾರೆ ಅವರು ಈ ಬಗ್ಗೆ ಒಂದೇ ಒಂದು ಹೇಳಿಕೆಯನ್ನ ಕೂಡ ಈ ದಾಳಿಯ ಬಗ್ಗೆ ನೀಡಿಲ್ಲ ಅಂತ ಇದೀಗ ಅಲ್ಲಿನ ಮಾಜಿ ಕ್ರಿಕೆಟಿಗರೊಬ್ಬರೇ ಪಾಕಿಸ್ತಾನದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಈ ಬಗ್ಗೆ ಇದೀಗ ಸ್ವತಃ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ದನೀಶ್ ಕನೇರಿಯಾ ಕಿಡಿಕಾರಿದ್ದು, ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಮೌನಕ್ಕಾಗಿ ಕನೇರಿಯಾ ಸಾರ್ವಜನಿಕವಾಗಿ ಟೀಕೆ ಮಾಡಿದ್ದಾರೆ. ಈ ಬಗ್ಗೆ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿರುವ ಅವರು, ಭಾರತದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ನಿಜವಾಗಿ ಕೂಡ ಪಾಕಿಸ್ತಾನದ್ದು ಯಾವುದೇ ರೀತಿಯಾದಂತಹ ಪಾತ್ರವಿಲ್ಲದೆ ಇದ್ರೆ ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ಇನ್ನೂ ಕೂಡ ಅದನ್ನ ಏಕೆ ಖಂಡಿಸಿಲ್ಲ? ನಿಮ್ಮ ಪಡೆಗಳು ಇದ್ದಕ್ಕಿದ್ದಂತೆ ಏಕೆ ಜಾಗರೂಕವಾಗಿವೆ? ಏಕೆಂದ್ರೆ ನಿಮ್ಗೆ ಇದರ ಸತ್ಯ ಗೊತ್ತಿದೆ ಅಲ್ವಾ? ನೀವು ಭಯೋತ್ಪಾದಕರಿಗೆ ಆಶ್ರಯವನ್ನ ನೀಡ್ತಾ ಇದ್ರಿ ಮತ್ತು ಈ ರೀತಿಯ ಘಟನೆಗಳಿಗೆ ನೀವೇ ಕುಮ್ಮಕ್ಕು ನೀಡ್ತಾ ಇದ್ದೀರಿ, ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ ಅಲ್ಲಿನ ಮಾಜಿ ಕ್ರಿಕೆಟಿಗರು ಅಲ್ಲಿನ ಪ್ರಧಾನಿಯ ಮೇಲೇನೆ ಈ ರೀತಿ ಕಿಡಿಕಾರಿದ್ದಾರೆ. ಆದ್ರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಬರೋದಿಲ್ಲ ಬಿಡಿ. ಇನ್ನು ಇದೆಲ್ಲದರ ನಡುವೆ ಪಾಕಿಸ್ತಾನದ ಉಪ ಪ್ರಧಾನಿ ಒಂದು ಭಯಂಕರವಾದ ಹೇಳಿಕೆಯನ್ನ ನೀಡಿದ್ದಾರೆ. ಇಲ್ಲಿ ಯಾರ್ಯಾರು ದಾಳಿ ನಡೆಸಿದ್ರು ಅವರೆಲ್ಲ ಫ್ರೀಡಂ ಫೈಟರ್ಸ್, ಅಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಇವರ ಹೇಳಿಕೆಗೆ ಇದೀಗ ವಿಶ್ವದಾದ್ಯಂತ ಖಂಡನೆ ವ್ಯಕ್ತವಾಗ್ತಾ ಇದೆ. ಮೊದಲಿಗೆ ಪಾಕಿಸ್ತಾನ ಈ ದಾಳಿ ಯಾರು ನಡೆಸಿದರೋ ಅವರಿಗೂ ನಮಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇದೀಗ ಅವರನ್ನ ತಲೆ ಮೇಲೆ ಕೂರಿಸ್ಕೊಳ್ಳೋ ಪ್ರಯತ್ನವನ್ನ ಪಾಕಿಸ್ತಾನ ಮತ್ತೆ ಮತ್ತೆ ಮಾಡ್ತಾ ಇದೆ. ಉಗ್ರ ದಾಳಿಯ ಬಗ್ಗೆ ಮಾತನಾಡಿದ ಪಾಕ್ನ ಉಪ ಪ್ರಧಾನಿ ಹಾಗೂ ವಿದೇಶಾಂಗ ಇಲಾಖೆ ಸಚಿವರು ಆಗಿರುವ ಇಶಾಕ್ ದಾರ್ ಅವರು ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಜಿಲ್ಲೆಯಲ್ಲಿ ನಡೆದ ಈ ಉಗ್ರ ದಾಳಿಗೆ ಸಂಬಂಧಪಟ್ಟಂತೆ ಇದನ್ನ ನಡೆಸಿದವರು ಸ್ವಾತಂತ್ರ್ಯ ಹೋರಾಟಗಾರರಾಗಿರಬಹುದು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಭಾರತ ಪಾಕಿಸ್ತಾನಕ್ಕೆ ಬೆದರಿಕೆ ಹಾಕಿದ್ರೆ ಅಥವಾ ದಾಳಿ ನಡೆಸಿದ್ರೆ ನಾವು ಕೂಡ ಅದಕ್ಕೆ ಸರಿಯಾದಂತ ಉತ್ತರ ಕೊಡ್ತೀವಿ. ನಮ್ಮಲ್ಲಿ ಕೂಡ ಸುಸಜ್ಜಿತ ಶಸ್ತ್ರಾಸ್ತ್ರಗಳಿವೆ, ಪಡೆಗಳಿವೆ, ಭಾರತ ಬೇಕಂತಲೇ ಪಾಕ್ ಅನ್ನ ಕೆಣಕ್ತಾ ಇದೆ ಅಂತ ಈ ಉಪ ಪ್ರಧಾನಿ ಇಶಾಕ್ ದಾರ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಭಾರತದಿಂದ ನಮ್ಮ ನಾಗರಿಕರಿಗೆ ಏನಾದ್ರೂ ಹಾನಿ ಆದ್ರೆ ಭಾರತೀಯ ನಾಗರಿಕರು ಕೂಡ ಸುರಕ್ಷಿತವಾಗಿ ಉಳಿಯೋದಿಲ್ಲ, ಇದು ಪ್ರತೀಕಾರದ ಕ್ರಮವಾಗಿರ್ತದೆ ಅಂತ ಇವ್ರು ನಮಗೇನೆ ಆವಾಜ್ ಹಾಕೋ ರೀತಿ ಮಾತನಾಡಿದ್ದಾರೆ. ಇನ್ನು ಈ ಘಟನೆಯನ್ನ ಹಲವಾರು ವಿದೇಶಗಳು ಖಂಡಿಸಿವೆ. ಭಾರತದ ಪರ ನಾವೆಲ್ಲರೂ ನಿಂತ್ಕೊಳ್ತೀವಿ ಅಂತ ಹಲವಾರು ದೇಶಗಳು ತಮ್ಮ ಹೇಳಿಕೆಯಲ್ಲಿ ಮತ್ತೆ ಎಕ್ಸ್ ಖಾತೆಗಳಲ್ಲಿ ಪೋಸ್ಟ್ ಮಾಡಿದ್ರು. ಆದ್ರೆ ಈ ಬಗ್ಗೆ ಹೇಳಿಕೆಯನ್ನ ನೀಡಿದ ಇಸ್ರೇಲ್, ಅಗತ್ಯ ಬಿದ್ರೆ ಭಾರತದೊಂದಿಗೆ ನಾವು ನಿಂತ್ಕೊಳ್ತೀವಿ ಅಂತ ಇಸ್ರೇಲ್ನ ವಿದೇಶಾಂಗ ಸಚಿವಾಲಯದ ವಕ್ತಾರ ಓರೆನ್ ಮಾರ್ಮೋಸ್ಟೈನ್ ಭಾರತಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಇಸ್ರೇಲ್ ಭಾರತದ ಸ್ನೇಹಿತರು ಅಗತ್ಯದ ಸಮಯದಲ್ಲಿ ಪರಸ್ಪರ ಜೊತೆಗೆ ನಿಲ್ಲಲಿವೆ ಅಂತ ಇವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಭಾರತ ಸುಮಾರು ಮೀಟಿಂಗ್ ಮಾಡಿ ಈ ಪಾಕಿಸ್ತಾನಕ್ಕೆ ಸುಮಾರು ನಿರ್ಬಂಧಗಳನ್ನ ವಿಧಿಸಿದೆ. ಆದ್ರೆ ಇದನ್ನ ನೋಡ್ಕೊಂಡು ಪಾಕಿಸ್ತಾನ ತಾನು ಕೂಡ ಭಾರತದ ಮೇಲೆ ನಿರ್ಬಂಧಗಳನ್ನ ವಿಧಿಸ್ತೀನಿ ಅಂತ ಹೇಳಿ ಅವರು ಕೂಡ ಮೀಟಿಂಗ್ ಮಾಡಿ ಅದೇ ರೀತಿ ಪಾಕಿಸ್ತಾನ ಕೂಡ ಭಾರತದ ಮೇಲೆ ಹಲವಾರು ನಿರ್ಬಂಧಗಳನ್ನ ವಿಧಿಸಿದೆ. ಇನ್ನು ಸಿಂಧೂ ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಕೊಡದಿದ್ರೆ ಅಥವಾ ಅದನ್ನ ಬೇರೆ ಕಡೆ ತಿರುಗಿಸಿದ್ರೆ ಪಾಕಿಸ್ತಾನ ಇದನ್ನ ಆಕ್ಟ್ ಆಫ್ ವಾರ್ ಅಂತ ಡಿಕ್ಲೇರ್ ಮಾಡ್ಕೊಳ್ಳುತ್ತೆ. ಇದನ್ನ ನಾವು ಯುದ್ಧದ ಭಾಗ ಅಂತ ಪರಿಗಣಿಸಿ ನಾವು ಕೂಡ ಭಾರತದ ಮೇಲೆ ಯುದ್ಧ ಮಾಡ್ತೀವಿ ಅಂತ ಪಾಕಿಸ್ತಾನ ಕಿರ್ಚಾಡ್ಕೊಂಡಿದೆ ಇದ್ರ ಬಗ್ಗೆ. ಜೊತೆಗೆ ಶಿಮ್ಲಾ ಒಪ್ಪಂದ ಸೇರಿದಂತೆ ಭಾರತದ ಜೊತೆಗಿನ ಎಲ್ಲ ದ್ವಿಪಕ್ಷೀಯ ಒಪ್ಪಂದಗಳನ್ನ ಅಮಾನತುಗೊಳಿಸ್ತೇವೆ ಅಂತ ಪಾಕಿಸ್ತಾನ ತನ್ನ ವರದಿಯಲ್ಲಿ ತಿಳಿಸಿದೆ. ಇದಲ್ಲದೆ ಭಾರತದ ವಿಮಾನಗಳಿಗೆ ಪಾಕಿಸ್ತಾನದ ಏರ್ ಸ್ಪೇಸ್ ತಕ್ಷಣದಿಂದಲೇ ಕ್ಲೋಸ್ ಆಗುತ್ತೆ ಅಂತ ಇದೀಗ ಪಾಕಿಸ್ತಾನ ಅನೌನ್ಸ್ ಮಾಡಿದೆ.
ಇದಲ್ಲದೆ ಭಾರತದೊಂದಿಗಿನ ಎಲ್ಲ ರೀತಿಯ ವ್ಯಾಪಾರ ವಹಿವಾಟನ್ನ ಕೂಡ ನಿಲ್ಲಿಸ್ತೀವಿ ಅಂತ ಪಾಕಿಸ್ತಾನ ಹೇಳ್ಕೊಂಡಿದೆ. ನಂತರ ಈ ವಾಘಾ ಗಡಿ ಏನಿದೆ ಅದನ್ನ ನಾವು ಕೂಡ ಬಂದ್ ಮಾಡ್ತೀವಿ ಅಂತ ಇದೀಗ ಪಾಕಿಸ್ತಾನ ಹೇಳಿದೆ. ಮತ್ತು ಭಾರತೀಯ ರಾಯಭಾರಿ ಕಚೇರಿಯ ಸಿಬ್ಬಂದಿಯ ಸಂಖ್ಯೆಯನ್ನ 30ಕ್ಕೆ ಇಳಿಸ್ತೀವಿ, ಅಲ್ಲಿರುವ ಎಲ್ಲ ರಕ್ಷಣಾಧಿಕಾರಿಗಳನ್ನ ಈ ಕೂಡಲೇ ಉಚ್ಚಾಟನೆ ಮಾಡ್ತೀವಿ ಅಂತ ಪಾಕಿಸ್ತಾನ ಅನೌನ್ಸ್ ಮಾಡಿದೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಇನ್ನೂ ಹಲವಾರು ಬೆಳವಣಿಗೆಗಳು ನಡೀತಾ ಇವೆ. ಇದರಲ್ಲಿ ಕೆಲವು ಪಾಕಿಸ್ತಾನ ಕ್ಷಿಪಣಿಯನ್ನ ಟೆಸ್ಟ್ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇತ್ತು. ಆದ್ರೆ ಅದಕ್ಕಿಂತ ಮುಂಚೆನೆ ಭಾರತ ಪ್ರತಿಯಾಗಿ ತನ್ನ ನೌಕಾನೆಲೆಯಿಂದ ಕ್ಷಿಪಣಿಯನ್ನ ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಇನ್ನು ಇದೇ ರೀತಿಯ ಹಲವಾರು ವಿಡಿಯೋಗಳನ್ನ ನೋಡೋ ಆಸೆ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.